ಆತ್ಮೀಯರು, ಉದ್ದಿಮೆದಾರರು ಆದಂಥ ಸಲಾಂ ಇಬ್ರಾಹಿಂ ಸಾಬ್ ಸೈಯದ್ ಇವರಿಗೆ ಮಾನ.
ರೋಮಾಂಚನವೀ ಕನ್ನಡ.
ವಿಜಯಪುರ ಶ್ರೀ ಮಹೇಶ್ ಅಣ್ಣ ನಾಯಕ್ ಇವರಿಗೆ ಹನುಮಂತ ಹಿರೇಕುರುಬರ್ ಇವರಿಂದ ಮಾಲಾರ್ಪಣೆ.
ಚಂದದ ಹೊಸ ಜೋಡಿ ಬಾಳಲಿ ಕಳೆ ಹಾಕಿದ ಹಾಡೊಂದು.
ವಿದ್ಯಾವಂತರು, ಯುವ ಮಿತ್ರರು ಇವತ್ತು ಆನ್ಲೈನ್ ಗೇಮಿಂಗ್ ಅನ್ನ ತಮ್ಮ ಅಕೌಂಟ್ ಜೊತೆ ಲಿಂಕ್ ಮಾಡಿಕೊಂಡು ಆಟವನ್ನು ಆಡ್ತಾ ಆಡ್ತಾ ಹಣವನ್ನು ಸೋತು ಸಾಲ ಮಾಡ್ಕೊಂಡು ಇವತ್ತ ಸೂಸೈಡ್ ಮಾಡ್ಕೊಂಡು ಇವತ್ತು ಸಾಕಷ್ಟು ಜನ ಪ್ರಕರಣಗಳು ಇವತ್ತು ಇಡೀ ರಾಜ್ಯಾದ್ಯಂತ ಬೆಳಕಿಗೆ ಬಂದಂತನ್ನ ಇವತ್ತು ನಮ್ಮ ಗಮನಕ್ಕೆ ಬಂದ ಮೇಲೆ ಇವತ್ತು ನಮ್ಮ ಕರ್ನಾಟಕ ಸೇನೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಅದನ್ನ ಚರ್ಚೆ ಮಾಡಿ ಇಡೀ ಕರ್ನಾಟಕದಾದ್ಯಂತ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಬ್ಯಾನ್ ಮಾಡಬೇಕನ್ನುವ ಉದ್ದೇಶದಿಂದ ನಮ್ಮ ಕರ್ನಾಟಕ ಸೇನೆ ನಿರಂತರವಾದಂತಹ ಹೋರಾಟವನ್ನು ನಡೆಸಿದಂತ ಇವತ್ತು ಈ ವೇದಿಕೆ ಮೂಲಕ ಹೇಳ್ತಿದ್ದೀನಿ. ಅದಕ್ಕೆ ನನ್ನ ಎಲ್ಲ ಯುವ ಮಿತ್ರರಿಗೆ ನಾನು ಕಳಕಳಿಯಿಂದ ಕೇಳ್ತಿದ್ದೇನೆಂದ್ರೆ, ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಫ್ಯೂಸ್ ಅಂತ ಇವತ್ತ ಏನೋ ಸಾಲಿ ಕಲೀಲಿಕ್ಕಂತ ಏನು ದುಡ್ಡನ್ನು ಕೊಡ್ತಿದಾರ, ಆ ದುಡ್ಡನ್ನ ನೀವು ಸದುಪಯೋಗ ಮಾಡ್ಕೋರಿ. ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳನ್ನ ಆಡಿ ಹಾಳು ಮಾಡ್ಕೊಂಡು ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡ್ರಿ. ಯಾಕಂದ್ರೆ ಇದು ಒಂದು ಮಹಾಮಾರಿ ಇದ್ದಂಗ. ಯಾಕಂದ್ರೆ ನಾವು ಈ ಹಿಂದೆ ನೋಡಿದೀವಿ, ಕೊರೋನಾ ಅಂತ ಭೀಕರ ಮಹಾಮಾರಿ ಬಂದಾಗ ನಾವೆಲ್ಲರೂ ತತ್ತರಿಸಿ ಹೋಗಿದ್ದೀವಿ. ಆದ್ರೆ ಇವತ್ತು ಯುವ ಮಿತ್ರರು ಎಲ್ಲರೂ ಕೂಡ ಬೀದಿ ಪಾಲಾಗುವಂತದ್ದು ಸಾಕಷ್ಟು ನಮಗ ನೋಡ್ಲಿಕ್ಕೆ ಸಿಗಾಗತ್ತೈತಿ. ಅದಕ್ಕ ತಾವೆಲ್ಲರೂ ಅದಕ್ಕೆ ಯಾವುದೇ ಆಮಿಷಕ್ಕೆ ಇವತ್ತು ನೀವು 10,000 ಗೆಲ್ಲಬಹುದು, ಆದ್ರೆ ನಾಳೆ ಲಕ್ಷ ಗಟ್ಟಲೆ ಸೋಲ್ತೀರಿ. ಇವತ್ತು ನಮ್ಮ ಈ ಎಂತ ಗ್ರಾಮ ಅಂದ್ರ ಸ್ವಚ್ಛಂದ ಇರುವಂತ ಈ ಗ್ರಾಮ, ನಮ್ಮೆಲ್ಲರ ಬಂಧು ಬಳಗವನ್ನು ಬಿಟ್ಟು ನಾವು ಸಾಲ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ಓಡು ಹೋಗುವಂತದ ನಿಟ್ಟಿನಲ್ಲಿ ಮುಂದಿನ ದಿನಮಾನಗಳು ಬರ್ತಾವ. ಅದಕ್ಕೆ ತಾವೆಲ್ಲರೂ ಕೂಡ ಯುವ ಮಿತ್ರರು ಇಂಥ ಯಾವುದೇ ಒಂದು ಕೆಟ್ಟ ದುರಭ್ಯಾಸಗಳನ್ನ ಒಳಪಡದೆ ಇಂಥ ಒಂದು ಮನೋರಂಜನೆ ನಾಟಕ ತಾವೆಲ್ಲರೂ ಕುಂತು ಇವತ್ತು ಸಮಾಧಾನದಿಂದ ಯಾರು ಗಲಾಟೆ ಮಾಡದೆ ಇವತ್ತೇನು ಯುವ ಮಿತ್ರರು ಹಮ್ಮಿಕೊಂಡಿದಾರ, ಇಂಥ ಒಂದು ನಾಟಕ ಪ್ರತಿ ವರ್ಷ ಮತ್ತೊಮ್ಮೆ ಹಮ್ಮಿಕೊಳ್ಳೆ. ಇದರ ಜೊತೆಗೆ ಕ್ರೀಡೆಗಳು ಕೂಡ ನಡೀಲಿ. ಯುವ ಮಿತ್ರರನ್ನ ಮತ್ತಷ್ಟು ಬೆಂಬಲ ಕೊಡುವ ನಿಟ್ಟಿನಲ್ಲಿ ಈ ಹಂಜಗಿ ಗ್ರಾಮದ ಪ್ರತಿಯೊಬ್ಬ ಯುವ ಮಿತ್ರರು ಪಾತ್ರರಾಗಲಿ ಅಂತ ಹೇಳ್ತಾ ನನಗೆ ಈ ವೇದಿಕೆ
ಮಾತ್ರ ನಮ್ಮಂತ ಬಡವರು ಬದುಕಲು ಸಾಧ್ಯವಣ್ಣ, ಸಾಧ್ಯ.
ಹಾಗೂ ಅಲ್ಲಿ ನೋಡಿ, ನೆನೆಸುವಷ್ಟರಲ್ಲಿ ಅರ್ಜುನ್ ಮಾಮ ಬರ್ತಿದ್ದಾರೆ.
ಹಾ ಗಂಗಾ, ಶಂಕರ, ಈ ವಿಷಯ ಅರ್ಜುನನ ಮುಂದೆ ತೆಗೆಯಬೇಡಿರಪ್ಪ. ಯಾಕಂದ್ರೆ ಮೊದಲೇ ನಮ್ಮ ತಮ್ಮ ಕೋಪಿಷ್ಟ. ಅದು ಏನೋ ಅಂತಾರಲ್ಲ, ಬಡವರ ಸಿಟ್ಟು ದವಡೆಗೆ ನೂಲ ಅಂತಂತೆ. ನಾನೇ ನಿಧಾನವಾಗಿ ಮುಂದೆ ತಿಳಿಸುತ್ತೇನಪ್ಪ.
ಯಾಕಣ್ಣ, ಎಲ್ಲರೂ ಸೇರಿ ಏನೋ ವಿಚಾರ ಮಾಡ್ತಾ ಇದ್ರಲ್ಲ, ಯಾಕೆ, ಏನಾಯ್ತು?
ಏನಿಲ್ಲ ಅರ್ಜುನ, ನಿನ್ನ ತಮ್ಮ ಶಂಕರ್ ನಮ್ಮ ಬಿಜಾಪುರ ಜಿಲ್ಲೆಗೆ ಎಕ್ಸಾಮ್ ನಲ್ಲಿ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿ ಬಂದಿದ್ದಾನೆ. ಅದಕ್ಕೆ ಅದನ್ನೇ ಮಾತನಾಡುತ್ತಾ ನಿಂತಿದ್ವಿ. ಅಷ್ಟರಲ್ಲಿ ನೀನು ಬಂದು ನೋಡಪ್ಪ.
ಅಣ್ಣ, ನನಗೆ ಆಶೀರ್ವಾದ ಮಾಡಣ್ಣ.
ಎದ್ದೇಳು ಶಂಕರ, ಎದ್ದೇಳು. ಎಷ್ಟು ದಿನ ಕಷ್ಟಪಟ್ಟು ಶಾಲೆ ಕಲಿತಾ ನಿನ್ನ ಜೀವನ ಸ್ವಾರ್ಥಕವಾಯ್ತಪ್ಪ. ಅಷ್ಟೇ ಅಲ್ಲ, ಈ ನಿಮ್ಮ ಅಣ್ಣ ಅರ್ಜುನನಿಗೆ ಕೂಡ ಬೆಟ್ಟದಷ್ಟು ಸಂತೋಷವಾಯಿತು. ಅಣ್ಣ, ಬಡತನದಲ್ಲಿ ಕಷ್ಟಪಟ್ಟ ಶಾಲೆ ಕಲಿತಾ ನನ್ನ ತಮ್ಮ ಇಂದು ಬಿಕಾಂ ಪದವೀಧರನಾಗಿದ್ದಾನಣ್ಣ, ಬಿಕಾಂ ಪದವೀಧರನಾಗಿದ್ದಾನೆ. ಬಾ ಶಂಕರ, ಬಾ.
ಹಾ ಮಾಮ, ಅವ್ರ ಸುದ್ದಿ ಬಿಡು. ನೀನು ಜಾತ್ರೆಗೆ ಹೋಗಿದೆಯಲ್ಲ, ಚಕ್ಕಡಿ ರೇಸಿಯಲ್ಲಿ ನೀನು ಸ್ಪರ್ಧಿಕನಾಗಿದೀಯಾ, ಏನಾಯ್ತು ನೀನು ವಿಷಯ?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ನಿಂತು ಪಾಂಡವರು ವಿಜಯ ಪತಾಕೆ ಹಾರಿಸಿಕೊಷ್ಟ ಆ ಅರ್ಜುನನಿಗೆ ಇಂದು ಈ ಕಲಿಯುಗದಲ್ಲಿ ತಂದೆ ತಾಯಿ ಇಲ್ಲದ ತಪ್ಪಲಿಯಾದ ನನಗೆ ನನ್ನ ಮನೆ ದೇವರಾಗಿರುವ ಶ್ರೀ ಗುರು ರಾಜ್ಯ ಮಾಕ್ಷಿಯನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇದ್ದು ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಿರುವಾಗ ಇಂಥ ಒಂದೇ ಸ್ಪರ್ಧೆ ಅಲ್ಲಮ್ಮ, ನೂರಾರು ಸ್ಪರ್ಧೆ ಬಂದರೂ ಕೂಡ ಸೋಲಿಲ್ಲದ ಸರ್ದಾರ್ನಾಗಿ ವಿಜಯದ ಮಾಲೆಯನ್ನು ಧರಿಸಿ ಬರುತ್ತಾನೆ ಈ ನಿನ್ನ ಮಾವ. ಅಣ್ಣ, ಈ ನಿನ್ನ ತಮ್ಮ ವಿಜಯದ ಮಾಲೆಯನ್ನು ಧರಿಸಿ ಬಂದಿದ್ದಾನೆ. ಆಶೀರ್ವಾದ ಮಾಡೋಣ, ಆಶೀರ್ವಾದ.
ಬಡವರನ್ನು ಹರಿದು ತಿನ್ನುವ ಭಂಡರಿಗೆ ಗಂಡು ಗಲಿಯಾಗು. ಹೆಣ್ಣು ಮಕ್ಕಳ ಮೇಲೆ ಷಂಡತನ ತೋರಿಸುವ ತಾಯಿ ಗಂಡನ ಮಕ್ಕಳಿಗೆ ಎಂಡ ಹುಲಿಯಾಗು. ಈ ಹದಗೆಟ್ಟ ಸಮಾಜಕ್ಕೆ ಮೂರು ಲೋಕದ ಗಂಡಾಗಿ ಕಲಿಯುಗದ ಅರ್ಜುನನಾಗಿ ಬಲ.
ಆಯ್ತಣ್ಣ, ಧರ್ಮವನ್ನು ಬಿಟ್ಟು ಕರ್ಮದಿಂದ ಬದುಕುತ್ತಿರುವ ಬಂಟರಿಗೆ ಯಮಧರ್ಮನಾಗಿ, ಪರರ ಹೆಣ್ಣು ಮಕ್ಕಳ ಶೀಲ ಕೆಡಿಸುವ ದುಸ್ವಾಸರಿಗೆ ಶ್ರೀಕೃಷ್ಣ ಪರಮಾತ್ಮನಾಗಿ, ಸ್ವಾರ್ಥ ತುಂಬಿದ ಈ ಸಮಾಜಕ್ಕೆ ನಿಸ್ವಾರ್ಥಿಯಾಗಿ ಜನ ಮೆಚ್ಚಿದ ಮಗನಾಗಿ ಬಾಳುವೆ ಈ ಸಮಾಜದಲ್ಲಿ, ಜನ ಮೆಚ್ಚಿದ ಮಗನಾಗಿ ಬಾಳುವೆ.
ಅಂದಿನಿಂದ ಹಿಂದಿನ ತನಕ ಕಾರ್ಗತ್ತಲೆ ತುಂಬಿದ ಈ ನಮ್ಮ ಮನೆಯಲ್ಲಿ ವಸಂತ ಮಾಮರದ ಕೋಗಿಲೆ ಕುಳಿತು ಕೂಗು ಹಾಗೆ ಕಷ್ಟ ಸುಖವನ್ನು ಮರೆತು ಕುಳಿತು ಬಹಳ ದಿನ ಆಯಿತು. ಕಾರ್ಗತ್ತಲೆಯನ್ನು ಹೋಗಲಾಡಿಸಿ ಇವತ್ತು ಬೆಳಕು ಕಾಣುತ್ತಿದೆಯಪ್ಪ ಈ ನಮ್ಮ ಮನೆತನ.
ಹೌದು ಮಾವ, ಬೆಳದಿಂಗಳ ಚಿತ್ರವನಂತೆ ಹಾಲು ಸಕ್ಕರೆಯನ್ನು ಬೆರೆಸಿ ಕುಡಿದಂತಾಗಿದೆ ಈ ನಮ್ಮ ಜೀವನ.
ಕೊಡುತ್ತೇನೆ ಗುರುಲಿಂಗ, ನಿಮ್ಮ ಜಮೀನು ಕೊಡಿ ಅಂತ ಕೇಳಿದ. ಆದ್ರೂ ನಾನೇನು ಒಪ್ಪಿರ್ಲಿಲ್ಲಪ್ಪ. ಆದ್ರೂ ಬಂಡತನದಿಂದ ತನ್ನ ಆಳುಗಳಿಗೆ ನಮ್ಮ ಹೊಲಕ್ಕೆ ಬೇಲಿ ಹಾಕಲಿಕ್ಕೆ ಮುಂದಾಗಿದ್ದ. ಅದನ್ನು ಇವತ್ತು ತಡೆದು ಬಂದಿದ್ದೇನೆ ತಮ್ಮ.
ದುಡಿದು ತಿನ್ನುವ ಭೂತ ಏನು ಕೇಳಿದ್ರ ಬಂಡ ಬಡ್ಡಿ ಮಗ ಸಾಹುಕಾರ. ಅವನಿಗೆ ತಿಳಿಯಬೇಕಿತ್ತು ದುಡ್ಡಿನ ಆಸೆಗಾಗಿ ಪವಿತ್ರವಾದ ಭೂತಾಯಿಯನ್ನು ಮಾರಿಕೊಳ್ಳುವಷ್ಟು ನೀಚನ ಮಕ್ಕಳರು ನಾವಿಲ್ಲ ಎಂದು. ಹಿಂದೆ ಮಹಾಭಾರತದಲ್ಲಿ ಶ್ರೀ ಕೃಷ್ಣನಣ್ಣ ಬಲರಾಮ ಕೃಷಿಯನ್ನೇ ಅವಲಂಬಿಸಿ ನೇಗಿಲವನ್ನು ತನ್ನ ಆಯುಧವಾಗಿ ಮಾಡಿಕೊಂಡಿದ್ದ. ಅಂತ ಇತಿಹಾಸದ ಸಂಸ್ಕೃತಿಯಲ್ಲಿ ಬೆಳೆದ ನಾವು ನಮ್ಮ ಹೊಲವನ್ನು ಮಾರಿಕೊಳ್ಳುವುದೇ ಛೆ! ಅದೆಂದಿಗೂ ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಹೌದಪ್ಪ, ನಿನ್ನ ಮಾತು ನಿಜ. ಸರ್ಕಾರದ ಜಮೀನವನ್ನು ನೋಡಪ್ಪ, ಸರ್ಕಾರದ ಸೌಲಭ್ಯ ತೆಗೆದುಕೊಳ್ಳು ಬಂಡ ಶ್ರೀಮಂತರು ಮುಂದಾಗಿದ್ದಾರೆ. ಆದರೆ ನಮ್ಮನ್ನು ಆಳುವ ಆಹಾರ ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರುತ್ತೋ ಏನೋ, ಆ ಶಿವನೇ ಬಲ್ಲ ಅರ್ಜುನ.
ಅಷ್ಟೇ ಯಾಕಣ್ಣ, ಅಡವಿಯಲ್ಲಿ ಗೇಣು ಹೊಲ ಇಲ್ಲದವರು ಕೂಡ ಹೆಗಲ ಮೇಲೆ ಶಿರಸಾಗಿ ಹಾಕಿಕೊಂಡು ಮೆರೆದಾಡುವರು. ಸೋಕಿ ರೈತರು ಹುಟ್ಟಿಕೊಂಡು ನಿಜವಾದ ರೈತರಿಗೆ ಬೆಲೆನವಿಲ್ಲದಂತೆ ಆಗಿದೆ ಅಣ್ಣ, ಬೆಲೆನವಿಲ್ಲದಂತೆ ಆಗಿದೆ. ಈ ಒಡೆದಾಡುವ ಸರ್ಕಾರದ ನೀತಿಯಲ್ಲಿ ಅಣ್ಣ, ಈ ಒಡೆದಾಳುವ ಸರ್ಕಾರದ ನೀತಿಯಲ್ಲಿ.
ಅಣ್ಣ, ರೈತ ತಾಳ್ಮೆಯಿಂದ ಇದ್ದರೆ ತಾನು ಬೆಳೆದ ಬೆಳೆಗಳನ್ನು ಜೋಪಾನ ಮಾಡಬಲ್ಲ. ಒಂದು ವೇಳೆ ತಲೆ ಕೆಟ್ಟಿ ನಿಂತಿದ್ದೆಯಾದರೆ ಫಸಲಿಗೆ ಬಂದ ಬೆಳೆಗಳನ್ನು ಕುಡುಗಲಿನಿಂದ ಕೊಯ್ಯುವಾಗೆ ಕೊಯ್ದು ತನ್ನ ಹೊಲದಲ್ಲಿರುವ ಬನ್ನಿ ಮಹಾಂಕಾಳಿ ಗಿಡಕ್ಕೆ ರಕ್ತಾಭಿಷೇಕ ಮಾಡಬಲ್ಲ ಈ ರೈತ.
ಬೇಡ ಅರ್ಜುನ, ನಾಳೆ ನಾನೇ ಹೋಗಿ ನಾಲ್ಕು ಜನ ಹಿರಿಯರಿಗೆ ಕರೆದುಕೊಂಡು ಹೋಗಿ ಆ ಗೌಡನಿಗೆ ಸ್ವಲ್ಪ ತಿಳಿ ಹೇಳಿ ಬರುತ್ತೇನಪ್ಪ.
ಅಣ್ಣ, ತಿಳಿಸಿ ಹೇಳಿದ್ರೆ ತಿಳಿದುಕೊಳ್ಳುವ ಮನುಷ್ಯ ಜಾತಿಯ ಮನುಷ್ಯನಲ್ಲಣ್ಣ ಆ ಜಯರಾಜ. ಈಗಲೇ ಹೋಗಿ ಗರ್ವ ತುಂಬಿದ ಅವನ ಆಳಗಳನ್ನು ಒದ್ದು ಬುದ್ಧಿ ಕಲಿಸಿ, ಇನ್ನೊಂದು ಸತಿ ನನ್ನ ಭೂತಾಯಿಯ ವಿಷಯಕ್ಕೆ ಬಂದಿದೆಯಾದರೆ ನಿನ್ನನ್ನು ಮಣ್ಣಾಗಿ ಮುಚ್ಚಿ ಬಿಡುತ್ತೇನೆಂದು ಎಚ್ಚರಿಕೆ ಕೊಟ್ಟು ಬರುತ್ತೇನ.
ನಾನು ಅಣ್ಣವಾಗಿ ತಿಳಿಸಿ ಬರುತ್ತೇನೆ. ತಿಳಿದುಕೊಳ್ಳದಿದ್ದರೆ ಇದೇ ಅಲ್ಲ, ಕತ್ತೆಗೆ ಲತ್ತೆ ಪೆಟ್ಟು ಅನ್ನುವ ಹಾಗೆ ನೀನೇ ದಾರಿಗೆ ತರುವಂತೆ ಅಣ್ಣ, ಆಮೇಲೆ ನೀನೇ ದಾರಿಗೆ ತರುವಂತೆ.
ಹೌದಪ್ಪ ತಮ್ಮ ಅರ್ಜುನ, ನಿನ್ನ ತಮ್ಮ ಶಂಕರ್ ಹೇಳುವುದರಲ್ಲಿ ಧರ್ಮವಿದೆ. ಅದಕ್ಕೆ ನಾನು ಶಂಕರ್ ಹೋಗಿ ಆ ಗೌಡನನ್ನು ತಿಳಿಸಿ ಹೇಳಿ ಬರುತ್ತೇವೆ. ಬಾ ಶಂಕರ, ಹೋಗಿ ಬರೋಣ.
ನಡೆ ಅಣ್ಣ, ಹೋಗೋಣ.
ಇದೇನ್ರಿ, ಅಡಿಗೆ ಎಲ್ಲ ರೆಡಿ ಮಾಡು ಅಂತ ಹೇಳಿ ಊರಿಗೆ ಹೊರಟು ಹೋದ್ರಲ್ಲ, ಊಟ ಮಾಡ್ದಿಲ್ವೇನು?
ಗಂಗಾ, ನಿಲ್ಲು. ಅವರೆಲ್ಲ ಹೋದ ಮಾತ್ರಕ್ಕೆ ನಿನಗೆ ಊಟಕ್ಕೆ ಬಡಿಸೋದಿಲ್ವೇನೆ ಗಂಗಾ?
ಯಾಕ್ರಿ ಹಾಗೆ ಹೇಳ್ತೀರಾ? ನೋಡಿ ಮಾವ, ನಿಮಗಾಗಿ ಸಿಹಿ ಅಡಿಗೆ ಮಾಡಿದ್ದೀನಲ್ಲ.
ಗಂಗಾ, ನಿನ್ನ ಕೈಯಿಂದ ಮಾಡಿದ ಸಿಹಿ ಊಟ ಉಣ್ಣುವುದಕ್ಕಿಂತ ಮುಂಚೆ ಒಂದು ಪ್ರೇಮ ಗೀತೆ ಆದ್ರೂ ಆಡಬಾರ್ದಂತೇನಾ?
ಹಾ ಹಾ ಹಾ, ಸಾಕು ಮಾಡಿ ನಿಮ್ಮ ಮೊರಳೆನೆ ಮಾತುಗಳನ್ನು. ನಾನು ಒಂದು ವೇಳೆ ಏನಾದ್ರೂ ನಿಮ್ಮ ಮುಂದೆ ನಿಂತು ಬಿಟ್ರೆ ನೀವು ಕವಿ ಆಗ್ಬಿಡ್ತೀರಾ. ಆ ನಿಮ್ಮ ಆಸೆ ನೆರವೇರಿಸುವುದು ನನ್ನ ಧರ್ಮ ತಾನೇ, ನಿಮ್ಮ ಇಷ್ಟದಂತೆ ಆಗ್ಲಿ.